ಪ್ರಿಯ ವೀಕ್ಷಕರೇ, YouTube ಮಾಮ ಮಾಡುವ ಅನಂತ ವಂದನೆಗಳು. ಇಲ್ಲಿ 4 ಬಾಟಲ್ ಇಟ್ಟಿದ್ದೇವೆ, ಒಂದೊಂದು ಫ್ಲೇವರ್ ಕ್ರಷ್ ಬಾಟಲ್ಲು. ಈ ತಾಯಿಯವರು ಮಗುವಿಗೆ ಡಿಪ್ ಐಸ್ ಕ್ರೀಮನ್ನು ತಿನ್ನಿಸುತ್ತಿರುವಾಗ ನಮಗೆ ನಾವು ತಿನ್ನಬೇಕೆಂಬ ಆಸೆಯಾಯಿತು. ಆ ವಿಡಿಯೋವನ್ನು ನಿಮ್ಮೆಲ್ಲರಿಗೂ ತೋರಿಸುವುದಕ್ಕಿಂತ ಮುಂಚೆ ಹೇಗೆ ಮಾಡುತ್ತಾರೆ ಎಂಬುದನ್ನು ನೋಡಿ. ಈಗ ಐಸ್, ವೈಟ್ ಐಸನ್ನು ತೆಗೆದುಕೊಂಡು ಪುಡಿ ಮಾಡುತ್ತಾರೆ. ಪುಡಿ ಮಾಡಿ, ಚೆನ್ನಾಗಿ ಪುಡಿ ಮಾಡಿ ಅರ್ಧ ಕಪ್ಪಲ್ಲಿ ತುಂಬಿಸುತ್ತಾರೆ. ಆನಂತರ ಕಡ್ಡಿಯನ್ನು ಸಿಕ್ಕಿಸಿ ಮತ್ತೆ ಐಸ್ ಪುಡಿಯನ್ನು ತುಂಬಿಸಿ ಚೆನ್ನಾಗಿ ಅಮುಕುತ್ತಾರೆ. ಸ್ಟೀಲ್ ಲೋಟದಲ್ಲಿ ಹಾಕಿದರೆ ಬೇಗ ಬರುತ್ತದೆ. ನೀವು ಐಸನ್ನು ತೆಗೆದಾಗ full ice, dip ice, white ice ಕಾಣಿಸುತ್ತದೆ. ಈ ಐಸನ್ನು ಒಂದು ಪ್ಲಾಸ್ಟಿಕ್ ಕಪ್ಪಿನಲ್ಲಿ ಹಾಕಿ ಅದಕ್ಕೆ ನಿಮಗೆ ಇಷ್ಟವಾದಂಥ ಕ್ರಷನ್ನು ಹಾಕಿ ಡಿಪ್ ಮಾಡಿ. ಡಿಪ್ ಮಾಡಿದ ನಂತರ ಸ್ವಲ್ಪ ಸಮಯದ ನಂತರ ನೀವು ಅದನ್ನು ಸವಿದರೆ ತುಂಬ ಚೆನ್ನಾಗಿರುತ್ತದೆ. The super dip ice cream ಪುಡಿ ಮಾಡುವ ಮಿಷನ್ ಹಾಕಿ ಪುಡಿ ಮಾಡಿದರೆ ಈ ಥರ ನೈಸಾಗಿ ಉದುರುತ್ತದೆ. ಆಕಸ್ಮಿಕವಾಗಿ ನಿಮ್ಮಲ್ಲಿ ಮಿಷನ್ ಇಲ್ಲ ಎಂದರೆ ನೀವು ಐಸ್ ಗೆಡ್ಡೆಯನ್ನು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಪುಡಿ ಮಾಡಿಕೊಳ್ಳಿ. ಆನಂತರ ಲೋಟಕ್ಕೆ ತುಂಬಿ, ಅರ್ಧ ತುಂಬಿ ಚೆನ್ನಾಗಿ ಪ್ರೆಸ್ ಮಾಡಿ ಒಂದು ಕಡ್ಡಿಯನ್ನು ತೆಗೆದುಕೊಳ್ಳಿ. ಆ ಕಡ್ಡಿಯನ್ನು ಪೂರ್ಣವಾಗಿ ಸಿಕ್ಕಿಸಿ ಆನಂತರ ಐಸ್ ಗೆಡ್ಡೆಯನ್ನು ತುಂಬಿ ಚೆನ್ನಾಗಿ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ ನಂತರ ಅದನ್ನು ನಿಧಾನವಾಗಿ ತೆಗೆದರೆ ಐಸ್ ಟ್ಯೂಬ್ ಬರುತ್ತದೆ. ಅದನ್ನು ಬೇರೆ ಕಪ್ಪಿಗೆ ಹಾಕಿಕೊಂಡು ನಿಮಗೆ ಇಷ್ಟವಾದಂತಹ ಕ್ರಷನ್ನು ಹಾಕಬಹುದು. ಈಗ ಹಾಕುತ್ತಿರುವುದು ಸ್ಟ್ರಾಬೆರಿ ಕ್ರಷ್. ಸ್ಟ್ರಾಬೆರಿ ಕ್ರಷ್ ಹಾಕಿ ಒಂದು 2 ನಿಮಿಷ ಬಿಟ್ಟರೆ ಅದನ್ನು ತೆಗೆದು ಚೀಪಬಹುದು. ಐಸ್ ಕ್ರೀಮ್ ಚೀಪಿದ ಹಾಗೆ ಆಗುತ್ತದೆ. ಹಿಂದೆ ಗಾಡಿಯಲ್ಲೆಲ್ಲ ಬರತಕ್ಕಂಥ ಐಸ್ ಕ್ರೀಮನ್ನು ನೀವು ನೋಡಿರಬಹುದು. ಅದನ್ನು ಹೇಗೆ ತಿನ್ನುತ್ತಾರೆ ಎಂದರೆ ಹೀಗೆ ಡಿಪ್ ಮಾಡಿ ಅದರಲ್ಲಿ ಎಳೆದುಕೊಳ್ಳುತ್ತಾರೆ. ನಿಮಗೆ ಬಹಳ ಸವಿಯಲು ಚೆನ್ನಾಗಿರುತ್ತದೆ. ನೀವು ಸಮಯ ಬಂದಾಗ ನೀವು ಈ ಥರ ತಿನ್ನಬಹುದು.
ಬನ್ನಿ, ಮತ್ತೆ ಕಪ್ಪಿಗೆ ಅರ್ಧ ಐಸ್ ಕ್ರೀಮ್ ಹಾಕಿ ಕಡ್ಡಿಯನ್ನು ಹಾಕಿದ್ದಾರೆ. ನಂತರ ಮತ್ತೆ ಐಸನ್ನು ತುಂಬಿ ಪ್ರೆಸ್ ಮಾಡುತ್ತಿದ್ದಾರೆ. ಮತ್ತೊಮ್ಮೆ ಇದು ಬೇರೆ ಗ್ರಾಹಕರಿಗೆ ಮಾಡಿಕೊಡ್ತಾ ಇದ್ದನ್ನು ತೋರಿಸ್ತಾ ಇದ್ದಾರೆ. ಚೆನ್ನಾಗಿ ಪ್ರೆಸ್ ಮಾಡಿದರು. ಈಗ ನಿಧಾನವಾಗಿ ಕಡ್ಡಿ ಲೋಟದಿಂದ ತೆಗೆಯುತ್ತಾರೆ. ನಂತರ ಪ್ಲಾಸ್ಟಿಕ್ ಕಪ್ಪಿಗೆ ಇಟ್ಟು ಈಗ ಸ್ಟ್ರಾಬೆರಿ ಎನ್ನ ಹಾಕುತ್ತಾರೆ, ಕ್ರಷನ್ನು ಹಾಕುತ್ತಾರೆ. ಅದನ್ನು ಇವರಿಗೆ ಕೊಡುತ್ತಿದ್ದಾರೆ. ಇವರು ಈಗ ತೆಗೆದುಕೊಂಡು ತಿನ್ನಲೋ ಬೇಡವೋ ಎಂದು ಯೋಚನೆ ಮಾಡುತ್ತಿದ್ದಾರೆ. ನಾವು ತಿನ್ನಿ ಎಂದು ಹೇಳುತ್ತಿದ್ದೇವೆ, ತಿನ್ನುತ್ತಿದ್ದಾರೆ. ಇದು ಚೆನ್ನಾಗಿದೆ ಎಂದು ಅವರು ನಗುತ್ತಾ ಇದ್ದಾರೆ. ಹೇಗಿದೆ ಇದು ಡಿಪ್ ಐಸ್ ಕ್ರೀಮ್ ಎಂದು ಕೇಳಿದರೆ ಅವರು ಸೂಪರ್ ಎಂದು ತೋರಿಸುತ್ತಿದ್ದಾರೆ. ಮಾಡಿಕೊಟ್ಟವರಿಗೆ ಅವರಿಗೂ ಹೇಳುತ್ತಿದ್ದಾರೆ, ತುಂಬ ಚೆನ್ನಾಗಿದೆ ಎಂದು ಹೇಳಿದ್ದಾರೆ. ಧನ್ಯವಾದಗಳು. ನೀವು ನಿಮ್ಮ ಮನೆಯಲ್ಲಿ ಮಾಡಿ ಆನಂದಿಸಬಹುದು. ಒಮ್ಮೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. YouTube Mama Hullikal. ಧನ್ಯವಾದಗಳು.